ಏನು ಬಿಜೆಪಿಯವರು, ಜೆಡಿಎಸ್ನವರು ಇವತ್ತಿನ ದಿವಸ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಅವರ ಹೆಸರಿಗೆ ಕಪ್ಪು ಚುಕ್ಕೆ ತರಬೇಕು ಅಂತೇಳಿ, ಕಳಂಕ ತರಬೇಕು ಅಂತೇಳಿ ಇವತ್ತಿನ ದಿವಸ ಅವ್ರು ಮಾಡ್ತಾ ಇರ್ತಕ್ಕಂಥ ಕುತಂತ್ರಕ್ಕೆ ಇವತ್ತ 40 ವರ್ಷದ ರಾಜಕೀಯ ಜೀವನದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಯಾವುದೇ ಒಂದು ಹಗರಣ ಇಲ್ಲ, ಏನೂ ಇಲ್ಲ. ಒಂದು ಹೊಲ ಮಾಡ್ಯಾರ, ಒಂದು ಮನೆ ಮಾಡ್ಯಾರ, ಒಂದು ಅಪಾರ್ಟ್ಮೆಂಟ್ ಅದ, ಒಂದು ಸಾಲಿ ಅದ, ಕಾಲೇಜ್ ಅದ, ಏನದ ಅವ್ರದ್ದು? ಈ ರಾಜ್ಯದ ದಲಿತ ಜನಾಂಗ, ಈ ರಾಜ್ಯದ ಹಿಂದುಳಿದ ಜನಾಂಗ, ಈ ರಾಜ್ಯದ ಅಲ್ಪಸಂಖ್ಯಾತ ಜನಾಂಗ, ಈ ರಾಜ್ಯದ ಬಡವರು, ರೈತರು, ಮಹಿಳೆಯರು, ಇದೇ ಅವ್ರ ಆಸ್ತಿ. ದೇವರಾಜ್ ಅರಸು ಅವ್ರಿಗೆ ಇಳಿಸಿದಂಗ, ಮಾನ್ಯ ಬಂಗಾರಪ್ಪ ಸಾಹೇಬ್ರಿಗೆ ಇಳಿಸಿದಂಗ, ಮಾನ್ಯ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ ಇಳಿಸಿದಂಗ, ಮಾನ್ಯ ಧರ್ಮಸಿಂಗ್ ಸಾಹೇಬ್ರಿಗೆ ಇಳಿಸಿದಂಗ ಇಳಿಸ್ತೀವಿ ಅಂತ ನೀವೇನಾದ್ರೂ ಅನ್ಕೊಂಡಿದ್ರ ಅದು ನಿಮ್ಮ ಭ್ರಮೆ. ಇವತ್ತು ನೀವು ಬಿಜೆಪಿಯವರು, ಜೆಡಿಎಸ್ನವರು ತಿಳ್ಕೋಬೇಕು. ಇವತ್ತು ರಾಜ್ಯಪಾಲರು ಏನ್ ಮಾಡ್ತಾ ಇದ್ದಾರೆ? ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿ ಯಾವುದೋ ಒಬ್ಬ ಖಾಸಗಿ ವ್ಯಕ್ತಿ TJ Abraham ಅಂಬವ ಏನ್ ಮಾಡ್ತಾರೆ? ಒಂದು ಹೋಗಿ ಅರ್ಜಿ ಕೊಡ್ತಾನ. ಅರ್ಜಿ ಕೊಟ್ಟ ಕೂಡಲೇ ಸಿಎಂ ನೋಟಿಸ್ ಕೊಡೋದಾ? ಅಲ್ಲ, ಇವತ್ತು ನಾನು ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಸಾಹೇಬರಿಗೆ ಅವ್ರ ವಿರುದ್ಧ ರಾಷ್ಟ್ರಪತಿಗೆ ಒಂದು ನೋಟಿಸ್ ಕೊಡ್ತೀನಪ್ಪ ನಾನು. ನೀನು ಪ್ರೈಮ್ ಮಿನಿಸ್ಟರ್ಗೆ ರಾಷ್ಟ್ರಪತಿ ಅವ್ರು ನೋಟಿಸ್ ಕೊಡ್ತಾರಾ? ಏನಾದ್ರೂ ಸಿದ್ದರಾಮಯ್ಯ ಅವರಿಗೆ ಮುಟ್ತಕ್ಕಂಥ ಕೆಲಸ ಮಾಡಿದ್ರೆ ನಿಮಗೆ ಮುಟ್ಟಿ ನೋಡ್ತಕ್ಕಂಥ ಕೆಲಸ ಇವತ್ತು ಈ ರಾಜ್ಯದ ಅಹಿಂದ ಜನಾಂಗ ಮಾಡುತ್ತೆ. ನಾಳೆ ಬರ್ತಕ್ಕಂಥ ದಿನಮಾನಗಳಲ್ಲಿ ರಾಜಭವನ ಚಲೋ, ರಾಜಭವನ ಮುತ್ತಿಗೆ ಇದೆ. ಒಂದ್ ವೇಳೆ ಇದಕ್ಕೆ ಏನಾದ್ರೂ ನೀವು ಕ್ರಮ ಜರುಗಿಸಿದ್ರೆ ಇಡೀ ರಾಜ್ಯದಲ್ಲಿ ಈ ಅಹಿಂದ ಸಮುದಾಯ ದಂಗೆ ಏಳ್ತದೆ ಅಂತ ಹೇಳಕ್ ಬಯಸ್ತೇನೆ. ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಬೆಂಗಳೂರಿನ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಏನು ಬಿಜೆಪಿಯವರು, ಜೆಡಿಎಸ್ನವರು ಇವತ್ತಿನ ದಿವಸ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಅವರ ಹೆಸರಿಗೆ ಕಪ್ಪು ಚುಕ್ಕೆ ತರಬೇಕು ಅಂತೇಳಿ, ಕಳಂಕ ತರಬೇಕು ಅಂತೇಳಿ ಇವತ್ತಿನ ದಿವಸ ಅವ್ರು ಮಾಡ್ತಾ ಇರ್ತಕ್ಕಂಥ ಕುತಂತ್ರಕ್ಕೆ ಇವತ್ತಿನ ದಿವಸ ಈ ಸಂಘಟನೆ ವತಿಯಿಂದ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅರೆ, ಇವತ್ತ 40 ವರ್ಷದ ರಾಜಕೀಯ ಜೀವನದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಯಾವುದೇ ಒಂದು ಹಗರಣ ಇಲ್ಲ, ಏನೂ ಇಲ್ಲ. ಒಂದು ಹೊಲ ಮಾಡ್ಯಾರ, ಒಂದು ಮನೆ ಮಾಡ್ಯಾರ, ಒಂದು ಅಪಾರ್ಟ್ಮೆಂಟ್ ಅದ, ಒಂದು ಸಾಲಿ ಅದ, ಕಾಲೇಜ್ ಅದ, ಏನದ ಅವ್ರದ್ದು? ಈ ರಾಜ್ಯದಲ್ಲಿ ಅವ್ರಿಗೆ ಏನು ಯಾವುದು ಆಸ್ತಿ ಇಲ್ಲ. ಅವರಿಗೆ ಆಸ್ತಿ ಇರೋದು ಕೇವಲ ಈ ರಾಜ್ಯದ ದಲಿತ ಜನಾಂಗ, ಈ ರಾಜ್ಯದ ಹಿಂದುಳಿದ ಜನಾಂಗ, ಈ ರಾಜ್ಯದ ಅಲ್ಪಸಂಖ್ಯಾತ ಜನಾಂಗ, ಈ ರಾಜ್ಯದ ಬಡವರು, ರೈತರು, ಮಹಿಳೆಯರು, ಇದೇ ಅವ್ರ ಆಸ್ತಿ. ಈ ರೀತಿ ಆಸ್ತಿ ಇರ್ತಕ್ಕಂಥ ಕಂಡು ನೀವು ಅವರು ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ. ನಿಮಗೆ ಜೆಲ್ಲಸ್ ಬಂದಿದೆ. ಯಾಕೆ ಈ ತರ ಮಾಡ್ತಾ ಇದ್ದೀರಿ?
ಅರೆ, ಇವತ್ತು ದಿವಸ ಇವತ್ತ ನೀವೇನಾದ್ರೂ ತಿಳ್ಕೊಂಡಿರ್ಬೇಕು, ದೇವರಾಜ್ ಅರಸೂರ್ ಅವ್ರಿಗೆ ಇಳಿಸಿದಂಗ, ಮಾನ್ಯ ಬಂಗಾರಪ್ಪ ಸಾಹೇಬ್ರಿಗೆ ಇಳಿಸಿದಂಗ, ಮಾನ್ಯ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ ಇಳಿಸಿದಂಗ, ಮಾನ್ಯ ಧರ್ಮಸಿಂಗ್ ಸಾಹೇಬ್ರಿಗೆ ಇಳಿಸಿದಂಗ ಇಳಿಸ್ತೀವಿ ಅಂತ ನೀವೇನಾದ್ರೂ ಅನ್ಕೊಂಡಿದ್ರ ಅದು ನಿಮ್ಮ ಭ್ರಮೆ. ಇವತ್ತ ಸಿದ್ದರಾಮಯ್ಯನವರ ಹಿಂದೆ ಇಡೀ ರಾಜ್ಯದ ಅಹಿಂದ ಜನಾಂಗ, ಮೇಲ್ವರ್ಗದ ಬಡವರು ಇವತ್ತು ದಿವಸ ಅವ್ರು ಹಿಂದಿದ್ದಾರೆ. ಇವತ್ತು ನೀವು ಬಿಜೆಪಿಯವರು, ಜೆಡಿಎಸ್ನವರು ತಿಳ್ಕೋಬೇಕು. ಇವತ್ತು ರಾಜ್ಯಪಾಲರು ಏನ್ ಮಾಡ್ತಾ ಇದ್ದಾರೆ? ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿ ಯಾವುದೋ ಒಬ್ಬ ಖಾಸಗಿ ವ್ಯಕ್ತಿ ಟಿ.ಜಿ. ಅಬ್ರಾಹಂ ಅಂಬವ ಏನ್ ಮಾಡ್ತಾರೆ? ಒಂದು ಹೋಗಿ ಅರ್ಜಿ ಕೊಡ್ತಾನ. ಅರ್ಜಿ ಕೊಟ್ಟ ಕೂಡಲೇ ಸಿಎಂ ನೋಟಿಸ್ ಕೊಡೋದಾ? ಅರೆ, ಇವತ್ತು ನಾನು ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಸಾಹೇಬರಿಗೆ, ಅವ್ರ ವಿರುದ್ಧ ರಾಷ್ಟ್ರಪತಿಗೆ ಒಂದು ನೋಟಿಸ್ ಕೊಡ್ತೀನಪ್ಪ ನಾನು. ನೀನು ಪ್ರೈಮ್ ಮಿನಿಸ್ಟರ್ಗೆ ರಾಷ್ಟ್ರಪತಿ ಅವ್ರು ನೋಟಿಸ್ ಕೊಡ್ತಾರಾ? ಅರೆ, ಏನದ ಇವತ್ತು ಈ ರಾಜ್ಯದಲ್ಲಿ? ಯಾವ ರೀತಿಯಾಗಿ ಇವತ್ತಿನ ದಿವಸ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೊದಲ ಅವಧಿಯಲ್ಲಿ ಈ ರಾಜ್ಯದ ಎಲ್ಲರಿಗೆ ಭಾಗ್ಯಗಳನ್ನು ಕೊಟ್ಟು ಸಂಪದ್ಭರಿತವಾಗಿರ್ತಕ್ಕಂಥ ರಾಜ್ಯವನ್ನ ಆಡಳಿತ ಮಾಡಿದ್ರಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚಾಗ್ತಾ ಇದೆ. ಇವತ್ತು ಈ ರಾಜ್ಯದಲ್ಲಿ ಎರಡನೇ ಅವಧಿಯಲ್ಲಿ ಎಲ್ಲ ಬಡವರಿಗೆ ಗ್ಯಾರಂಟಿಗಳನ್ನು ಕೊಡ್ತಾ ಇದಾರಲ್ಲ, ಅದಕ್ಕೆ ನಿಮಗೆ ಹೊಟ್ಟೆ ಕಿಚ್ಚಾಗ್ತಾ ಇದೆ. ಇದು ನಡೆಯಲ್ಲ. ಇವತ್ತ ಬಿಜೆಪಿಯವರು, ಜೆಡಿಎಸ್ನವರು ಏನ್ ಮಾಡ್ತಾ ಇದ್ದೀರಿ, ಅದು ಒಂದು ಇವತ್ತಿನ ದಿವಸ ನಿಮ್ಗ ತಕ್ಕ ಪಾಠ ಕಲಿಸ್ತಾ ಇದೀವಿ, ಕಲಿಸ್ತೀವಿ. ನೀವೇನಾದ್ರೂ ಸಿದ್ದರಾಮಯ್ಯ ಅವರಿಗೆ ಮುಟ್ತಕ್ಕಂಥ ಕೆಲಸ ಮಾಡಿದ್ರೆ ನಿಮಗೆ ಮುಟ್ಟಿ ನೋಡ್ತಕ್ಕಂಥ ಕೆಲಸ ಇವತ್ತು ಈ ರಾಜ್ಯದ ಅಹಿಂದ ಜನಾಂಗ ಮಾಡುತ್ತೆ. ಇವತ್ತು ಈ ರಾಜ್ಯದಲ್ಲಿ ಈಗಾಗಲೇ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದಿಂದ ರಾಜ್ಯಾದ್ಯಂತ 5ನೇ ತಾರೀಕು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗಿವೆ. ನಾಳೆ ಬರ್ತಕ್ಕಂಥ ದಿನಮಾನಗಳಲ್ಲಿ ರಾಜಭವನ ಚಲೋ, ರಾಜಭವನ ಮುತ್ತಿಗೆ ಇದೆ. ಒಂದ್ ವೇಳೆ ಇದಕ್ಕೆ ಏನಾದ್ರೂ ನೀವು ಕ್ರಮ ಜರುಗಿಸಿದ್ರೆ ಇಡೀ ರಾಜ್ಯದಲ್ಲಿ ಈ ಅಹಿಂದ ಸಮುದಾಯ ದಂಗೆ ಏಳ್ತದೆ ಅಂತ ಹೇಳಕ್ ಬಯಸ್ತೇನೆ. ನಾನು ಮಾಂತೇಶ್ ಎಸ್ ಕೌಲ್ಗೆ, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಹಿಂದೂ ಜಾತಿಗಳ ಒಕ್ಕೂಟ, ಕಲಬುರಗಿ ಜಿಲ್ಲೆ.
ಸರ್, ರಾಜಕೀಯವಾಗಿ ಶೋಷಿತ ಸಮುದಾಯಗಳು ಮುಂದೆ ಬಂದ್ಬಿಡ್ತಾರೆ ಅನ್ನೋ ಒಂದು ಒತ್ತಾಸೆ ಇಟ್ಕೊಂಡು ಇವರು ದುರುದ್ದೇಶವಾಗಿ ಅವ್ರ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ ಒಂದು ಮಾತು.
ಅದು ಸರಿ ಸರಿ ಇದೆ. ಇವತ್ತಿನ ದಿವಸ ಈ ಅಹಿಂದಾದಲ್ಲಿ, ಇವತ್ತು ಹಿಂದುಳಿದ ವರ್ಗದಲ್ಲಿ ಒಬ್ಬ ಪ್ರಶ್ನಾತೀತ ನಾಯಕ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅವ್ರದ್ದು ಆಡಳಿತವನ್ನ, ಅವ್ರದ್ದು ಸ್ವಚ್ಛ ಆಡಳಿತವನ್ನ ನೋಡಿ ಅವರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಕೇವಲ ಹೊಟ್ಟೆ ಕಿಚ್ಚಿನಿಂದ ಈ ರೀತಿ ಮಾಡ್ತಾ ಇದ್ದಾರೆ ವಿನಾ ಬೇರೆ ಏನಿಲ್ಲ. ಈ ರಾಜ್ಯದಲ್ಲಿ 136 ಸೀಟ್ ಕಾಂಗ್ರೆಸ್ ಪಕ್ಷಕ್ಕೆ ಬರಬೇಕು ಆದ್ರೆ ಅದು ಇಡೀ ಅಹಿಂದ ಜನಾಂಗ ಮಾನ್ಯ ಸಿದ್ದರಾಮಯ್ಯ ಅವರು ದೊಡ್ಡ ಒಂದು ಶಕ್ತಿಯಾಗಿ ಅವರು ಬೆನ್ನಕ್ಕೆ ನಿಂತಿದ್ದಕ್ಕಾಗಿ ಆಗಿದೆ. ಆ ಕಾರಣಕ್ಕಾಗಿ ಅವ್ರು ಮಾಡ್ತಾ ಇದ್ದಾರೆ ವಿನಾ ಬೇರೆ ಕಾರಣ ಇಲ್ಲ.